ದಿನದಿಂದ ದಿನಕ್ಕೆ vijayendra ವಿರೋಧಿ ಬಣ ದೊಡ್ಡದಾಗ್ತಾ ಹೋಗ್ತಾ ಇದೆ.
ಹೌದು,
ಈಗ ಜಗದೀಶ್ ಶೆಟ್ಟರ್ ಇರ್ಬೋದು, ಆರ್ ಅಶೋಕ್ ಅವರು ಪರೋಕ್ಷವಾಗಿ ಎಚ್ಚರಿಕೆ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ ಮತ್ತು ಆರ್ ಎಸ್ ಎಸ್ ಮುಖಂಡರು ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ.
ಎಲ್ಲನೂ ಸತ್ಯ ಇದೆ. ಎಲ್ಲರೂ ಮನಸ್ಸಿನಲ್ಲಿ vijayendra ಮುಂದುವರಿಬಾರ್ದು ಅನ್ನೋದು ಇದೆ. vijayendra ಒಬ್ಬ ಇಮ್ಯಾಚ್ಯೂರ್ಡ್, ಯಾವ ಪಕ್ಷ ಸಂಘಟನೆ ಗೊತ್ತಿಲ್ಲ, ಏನು ಏನು ಅನುಭವ ಇದೆ ಹೇಳಿ ನೋಡೋಣ. ಬರೀ ನಮ್ಮ ತಂದೆ ಹೆಸರು ಹೇಳ್ಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗೋದಿಲ್ಲ. ಸ್ವಂತ ನಮ್ಮ ಶಕ್ತಿನೂ ಬೇಕು, ನಮ್ಮ ಬುದ್ಧಿವಂತಿಕೆ, ನಯ ವಿನಯ, ಸಂಘಟನೆ, ಕಾರ್ಯಕರ್ತರಿಗೆ ಗೌರವ ಕೊಡೋದು, ಹಿರಿಯರಿಗೆ ಗೌರವ ಕೊಡೋದು. ಅವರಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾನ ಮಾಡಲಿ, ಆದ್ರೆ ಈಗ ಹಂಗಿಲ್ಲ. ಈಗ ಅಧಿಕಾರನಲ್ಲಿಲ್ಲ. ಅವಾಗ ಮುಖ್ಯಮಂತ್ರಿ ಇದ್ರದ್ದು ಗೌರವ ಕೊಡ್ತಿದ್ರು. ಈಗೇನಿದೆ, ಈ ರಾಜ್ಯಾಧ್ಯಕ್ಷ ಯಾರ ಮ್ಯಾಗ ದಬಾಸ್ಲಿಕ್ಕೆ ಆಗೋದಿಲ್ಲ, ಏನಾಗೋದಿಲ್ಲ. ಇವ್ರನ್ನ ಮೂರು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ದೀವಿ. ಒಂದನೇದ್ದು ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ಮುಕ್ತ ಮಾಡಬೇಕು. ಎರಡನೇದು ಭ್ರಷ್ಟ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಆಗಬೇಕು. ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರ ದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಅದಾರೆ, ಅಂಥವ್ರ ನಾಯಕತ್ವವನ್ನು ಕೊಡಬೇಕು. ಇದನ್ನ ಮೂರು ಬೇಡಿಕೆಗಳು.
ನಾನು ಮಾತಾಡಿದ್ರೆ ಎದುರಾಳಿಗಳ ಆತ್ಮಸ್ಥೈರ್ಯ ಕುಗ್ಗತ್ತೆ ಅಂತ vijayendra ಹೇಳ್ತಾರೆ, vijayendra ಹೇಳಿದ್ದಾರೆ.
ಯಾರು ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನ್ದೆಲ್ಲ ಬಿಚ್ಚಿಡ್ತೀನಿ. ನನ್ನ ಬಲ್ಲಿ ಇದೆ ಇವೆಲ್ಲ ನಾಟಕ, ಬ್ಲ್ಯಾಕ್ ಮೇಲು. ನೀ ಎಷ್ಟು ಯಾರ್ಯಾರಿಗೆ ಮಾಡಿದ್ದಿ, ನಿನ್ನ ಬಲ್ಲಿ ಏನೇನೋ ನಾಟಕ ಮಾಡಿದ್ದಿ, ನಿನ್ನ ಬಲ್ಲಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಮಾಡೋದು ಒಂದು ಟೀಮ್. ಇವೆಲ್ಲ ಬಿಟ್ಟು ಬಿಡು vijayendra, ಇದಕ್ಕೆ ಯಾರೂ ಅಂಜೋರಲ್ಲ. ನೀ ಏನಾರ ಒಂದು ನಾಟಕ ಮಾಡಿದ್ರೆ ನಮ್ಮ ಬಲ್ಲಿನೂ ಸಾಕಟ್ಟಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.